ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ನಾನು ಕಮೆಂಟ್ಸಲ್ಲಿ ಓದಿದೆ, ತುಂಬ ಸಂತೋಷ ಆಯಿತು. ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಗವಂತ ನಮ್ಮಲ್ಲಿ ನಿಂತು ನುಡಿಸ್ತಿದ್ದಾನೆ, ನಿಮ್ಮಲ್ಲಿ ನಿಂತು ಮಾಡಿಸ್ತಿದ್ದಾನೆ. ಪ್ರತಿಯೊಂದು ಕೂಡ ಅವನೇ ಮಾಡಿಸ್ತಿರ್ತಕ್ಕಂಥ ಕಾರ್ಯಗಳು. ಹಾಗಾಗಿ ನಾವೆಲ್ಲರೂ ಕೂಡ ಜ್ಞಾನವನ್ನು ಅಂದರೆ ವಿಶೇಷವಾದಂಥ ಒಳ್ಳೆಯ ಜ್ಞಾನವನ್ನು ತಿಳ್ಕೊಂಡು ಅದನ್ನು ಭಕ್ತಿಪೂರ್ವಕವಾಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ಕೊಳ್ಳೋಣ. ಆತ್ಮ ಸಮರ್ಪಣೆ ಅಂತಾರೆ. ಆ ರೀತಿಯಾಗಿ ಸಮರ್ಪಣೆಯನ್ನು ಮಾಡಿ ಪ್ರತಿನಿತ್ಯದಲ್ಲೂ, ಪ್ರತಿ ಕ್ಷಣದಲ್ಲೂ, ಪ್ರತಿ ದಿನದಲ್ಲೂ, ಪ್ರತಿ ಮಾಸದಲ್ಲೂ, ಪ್ರತಿ ಕ್ಷಣದಲ್ಲೂ ಅವನ ಸ್ಮರಣೆಯನ್ನು ಮಾಡ್ತಾ, ಏನೇ ಮಾಡಿದ್ರು ಅವನು ಕೊಟ್ಟಿದ್ದಿದ್ದು ಅಂತ ಹೇಳಿ ಸ್ಮರಣೆಯನ್ನು ಮಾಡ್ತಾ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳೋಣ. ಈ ಬಲಿಪಾಡ್ಯಮಿಯ ಪರ್ವಕಾಲ ನಮ್ಮೆಲ್ಲರಿಗೂ ಕೂಡ ಭಗವಂತ ಹೆಚ್ಚು ಹೆಚ್ಚು ಜ್ಞಾನವನ್ನು ನಮಗೆ ಅನುಗ್ರಹಿಸಿ ದಯಪಾಲಿಸಲಿ, ಭಕ್ತಿಯನ್ನು ನೀಡಲಿ ಅವನ ಪಾದಾರವಿಂದಗಳಲ್ಲಿ, ಇನ್ನು ವಿಷಯ ಭೋಗಗಳಲ್ಲಿ ವೈರಾಗ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಈ ಮಹಾಪರ್ವಕಾಲವಾದಂತಹ ಬಲಿಪಾಡ್ಯಮಿಯ ಶುಭಾಕಾಂಕ್ಷೆಗಳು. ಇನ್ನು ಈ ಬಲಿಪಾಡ್ಯಮಿಯ ಮಹತ್ವವನ್ನು ತಿಳ್ಕೊಳ್ಳೋದಾದರೆ, ಇದು ಸ್ವಯಂ ಸಿದ್ಧ 3.5 ಮುಹೂರ್ತಗಳಲ್ಲಿ ಅರ್ಧ ಮುಹೂರ್ತ, ಪಂಚಾಂಗ ಶುದ್ಧಿ ಇರ್ತಕ್ಕಂಥ ದಿನ. ಅಂದರೆ ಈ ದಿನದಲ್ಲಿ ನಾವು ಯಾವುದೇ ಒಂದು ಮುಹೂರ್ತವನ್ನು ನೋಡುವ ಅವಶ್ಯಕತೆ ಇಲ್ಲ. ಇಂತಹ ಬಲಿಪಾಡ್ಯಮಿ ಲೋಕದಲ್ಲಿ ಪ್ರಸಿದ್ಧಿಗೆ ಬಂದಿದ್ದು ಮಹಾ ಸಾತ್ವಿಕನಾದಂತಹ ಬಲಿಚಕ್ರವರ್ತಿಯಿಂದ. ಸರ್ವೋತ್ತಮನಾದಂತಹ ಭಗವಂತ ಇಂತಹ ಒಂದು ಪರ್ವಕಾಲವನ್ನು ದೈತ್ಯರಾಜನಾದಂತಹ ಬಲಿಚಕ್ರವರ್ತಿಗೆ ಮೀಸಲಿಡ್ತಾನೆ. ಇದಕ್ಕೆ ಕೌಮುದಿ ಉತ್ಸವ ಅಂತ ಹೇಳಿ ಹೆಸರಿಟ್ಟು, ಕೌಮುದಿ ಅಂದರೆ ಪ್ರಪಂಚಕ್ಕೆಲ್ಲ ಮುದವನ್ನು ಕೊಡ್ತಕ್ಕಂಥ, ಸಂತೋಷವನ್ನು ಕೊಡ್ತಕ್ಕಂಥ, ತೃಪ್ತಿಯನ್ನು ಕೊಡ್ತಕ್ಕಂಥ, ಸಂಪತ್ತನ್ನು ಕೊಡ್ತಕ್ಕಂಥ ದಿನ. ಇಂತಹ ಶ್ರೇಷ್ಠವಾದಂತಹ ದಿನವನ್ನು ಬಲಿಚಕ್ರವರ್ತಿಗೆ ಕೊಟ್ಟಿದ್ದಾನೆ. ಅಷ್ಟೇ ಅಲ್ಲ, ಈ ದಿನದಲ್ಲಿ ನಾವು ಏನು ಸತ್ಕರ್ಮಗಳನ್ನು ಮಾಡ್ತೀವಿ, ಏನು ಸಂತೋಷವಾಗಿರ್ತೀವಿ, ಅಷ್ಟನ್ನು ನಮಗೆ ವರ್ಷ ಪೂರ್ತಿ ನಮಗೆ ಇರುವಂತೆ ದಯಾಪಾಲಿಸ್ತಕ್ಕಂಥದ್ದು ಭಗವಂತನ ದೊಡ್ಡ ಗುಣ ಅದು. ನಾವು ಇಂಥ ವಿಷಯಗಳನ್ನೇ ಕೂಲಂಕುಷವಾಗಿ ನೋಡಿದಾಗ ಅವನ ಮಹಿಮೆ ಏನು ಅನ್ನೋದು ಗೊತ್ತಾಗತ್ತೆ. ಅಂತಹ ಮಹತ್ತರವಾದಂತಹ ಈ ಕೌಮುದಿ ಉತ್ಸವವನ್ನು ಬಲಿಚಕ್ರವರ್ತಿಗೆ ಈ ದಿನ ಪೂರ್ತಿ ವಿಶೇಷವಾಗಿ ಅನುಗ್ರಹಿಸಿದ್ದಾನೆ ನಮ್ಮ ಸ್ವಾಮಿ. ಅವನು ಸರ್ವೋತ್ತಮ. ಈ ಕೌಮುದಿ ಉತ್ಸವವನ್ನು ಮಾಡ್ತಕ್ಕಂಥವರ ದುಃಖ ನಾಶ ಆಗತ್ತೆ, ಧನ ಸಂಪತ್ತು, ಸೌಖ್ಯ ಮತ್ತು ಇನ್ನು ಬೇಕಾದ್ದನ್ನೆಲ್ಲ ನಮಗೆ ಅನುಗ್ರಹಿಸ್ತಕ್ಕಂಥ ಈ ಕೌಮುದಿ ಉತ್ಸವವನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ಈ ದಿನ ವಾಮನ ಮಂಡಲ ಅಂದರೆ ಬಲಿಚಕ್ರವರ್ತಿಯ ಮಂಡಲವನ್ನು ಹಾಕ್ಕೊಳ್ಬೇಕು. ಪಂಚವರ್ಣದಿಂದ ಹಾಕ್ಕೊಳ್ಬೇಕು. 5 ವರ್ಣ ಇರಬೇಕು. ಪಂಚವರ್ಣ ಅಂದರೆ ಬಲಿಚಕ್ರವರ್ತಿಗೆ ತುಂಬ ಇಷ್ಟ.
ಹಾಕಿ ನಾವು ಮಧ್ಯದಲ್ಲಿ ಶ್ರೀ ಬಲಿಚಕ್ರವರ್ತಿ ಹೆಸರನ್ನು ಬರೆದು, ನಂತರ ವಾಮನ ದೇವರ ಹೆಸರನ್ನು ಬರೆದು, ನಂತರ ತ್ರಿವಿಕ್ರಮ ದೇವರ ಹೆಸರನ್ನು ಬರೆದು ವಾಮನ ದೇವರ ಪಾದದಲ್ಲಿ ಬಲಿಚಕ್ರವರ್ತಿ ಆತ್ಮಸಮರ್ಪಣೆಯನ್ನು ಮಾಡ್ಕೊಳ್ತಾ ಇದ್ದಾನೆ ಅಂತ ಚಿಂತನೆಯನ್ನು ಮಾಡ್ತಾ ನಾವು ಬಲೀಂದ್ರನಿಗೆ ಪೂಜೆಯನ್ನು ಮಾಡಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿಯ ಮೇಲೆ ಒಂದು ಕಳಶವನ್ನು ಇಟ್ಟು ಅದಕ್ಕೆ ವಸ್ತ್ರವನ್ನು ಹೊದಿಸಿ ಬಲಿಚಕ್ರವರ್ತಿಯ ವಿಂಧ್ಯಾವಳಿ ಸಮೇತ ಆವಾಹನೆಯನ್ನು ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಾನು ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇನ್ನು ಈ ದಿನ ವಿಶೇಷವಾಗಿ ಬಲಿಚಕ್ರವರ್ತಿಯನ್ನು ಉದ್ದೇಶಿಸಿ ನಾವು ಏನು ದಾನವನ್ನು ಮಾಡ್ತೀವಿ ಆ ದಾನಗಳು ನಮಗೆ ಅಕ್ಷಯ ಫಲವನ್ನು ಕೊಡುತ್ತೆ. ಇನ್ನು ಕಾರ್ತೀಕ ಸ್ನಾನ, ಈ ಬಲಿಪಾಡ್ಯಮಿ ದಿನ ಮಾಡ್ತಕ್ಕಂಥ ಸ್ನಾನ ಎಲ್ಲ ಸ್ನಾನಕ್ಕಿಂತ 100 ಪಟ್ಟು ಅಧಿಕ ಪುಣ್ಯವನ್ನು ಕೊಡುತ್ತೆ. ಸ್ವಯಂ ತ್ರಿವಿಕ್ರಮ ದೇವರೇ ಬಲಿಚಕ್ರವರ್ತಿಗೆ ಹೇಳ್ತಾರೆ, ಇದಕ್ಕೆ ವೀರ ಪ್ರತಿಪತ್ ಅಂತ ಹೇಳಿ ಹೆಸರು ಇದೆ. ಇದು ನಿನ್ನ ಮಹೋತ್ಸವವನ್ನು ಜಗತ್ತಿಗೆ ಎಲ್ಲೆಡೆಯೂ ಕೂಡ ಮಾಡಲಿ. ಜಗತ್ತಿನಲ್ಲಿ ಪುಷ್ಪ, ಧೂಪ, ದೀಪ, ನೈವೇದ್ಯ ಇವುಗಳನ್ನು ನೀಡುವ ಮೂಲಕ ನಿನ್ನನ್ನು ಭಕ್ತಿಯಿಂದ ಅರ್ಚಿಸಲಿ. ನಿನಗಾಗಿ ಈ ದಿವಸವನ್ನು ನಾನು ವರ ರೂಪದಲ್ಲಿ ನೀಡ್ತಾ ಇದ್ದೀನಿ ಅಂತ ಹೇಳಿ ಸಾಕ್ಷಾತ್ ತ್ರಿವಿಕ್ರಮ ದೇವರೇ ಬಲಿಚಕ್ರವರ್ತಿಗೆ ಹೇಳ್ತಕ್ಕಂಥ ಮಾತು. ಇನ್ನು ಬಲಿರಾಜ್ಯ, ಇದು ಬಲಿರಾಜ್ಯ ಅನಿಸಿದೆ. ಈ ಬಲಿಪಾಡ್ಯದಿಂದ ಈ ಬಲಿರಾಜ್ಯದಲ್ಲಿ ಯಾರು ದೀಪದಾನವನ್ನು ಮಾಡ್ತಾರೆ ಅಂದರೆ ದೀಪಗಳನ್ನು ಹೆಚ್ಚು ಹೆಚ್ಚು ದೀಪಗಳನ್ನು ಹಚ್ಚಿಡ್ತಾರೆ, ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ಸ್ಥಿರವಾಗಿ ನಿಲ್ಲಿಸಲಿ, ಭಗವಂತನಿಗೆ ಹೆಚ್ಚೆಚ್ಚು ನೀರಾಜನಗಳನ್ನು ಮಾಡಲಿ ಅಂತ ಹೇಳಿ ಆ ಕಾರಣದಿಂದಲೇ ಇದಕ್ಕೆ ದೀಪಾವಳಿ ಅಂತ ಕೂಡ ಹೆಸರು ಸಾರ್ಥಕವಾಗಿದೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ದಿನ ವಿಶೇಷವಾಗಿ ಲಕ್ಷ್ಮೀದೇವಿ ಗೋವಿನ ರೂಪದಲ್ಲಿರ್ತಾಳೆ, ಪಾರ್ವತಿ ದೇವಿಗೆ ಅನುಗ್ರಹವನ್ನು ಮಾಡ್ತಾಳೆ. ಇಂತಹ ಗೋಲಕ್ಷ್ಮಿ ನಮ್ಮ ಪಾಪಗಳನ್ನು ಪರಿಹಾರ ಮಾಡಲಿ ಅಂತ ಹೇಳಿ ನಾವು ಗೋಪೂಜೆಯನ್ನು ಮಾಡಬೇಕು. ಇನ್ನು ಈ ದಿನ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಗೋವರ್ಧನ ಪರ್ವತವನ್ನು ಪೂಜಿಸಿದಂತಹ ದಿನ. ಆದ್ದರಿಂದ ನಾವು ಈ ದಿನ ಸೆಗಣಿಯಲ್ಲಿ ಅಥವಾ ಹಿಟ್ಟಿನಲ್ಲಿ ಗೋವರ್ಧನ ಪರ್ವತವನ್ನು ಬರ್ಕೊಂಡು ಗೋವರ್ಧನ ಪೂಜೆಯನ್ನು ಕೂಡ ನಾವು ವಿಶೇಷವಾಗಿ ಮಾಡಬೇಕು. ಇನ್ನು ಸಾಯಂಕಾಲ ನಾವು ಮಾರ್ಗಪಾಲಿ ಬಂಧನವನ್ನು ಮಾಡಬೇಕು. ಮಾರ್ಗಪಾಲಿ ಅಂದರೆ ಮಾರ್ಗವನ್ನು ರಕ್ಷಣೆ ಮಾಡ್ತಕ್ಕಂಥ ದೇವತೆ ಅಂತ ಹೇಳಿ ಅದರ ಅರ್ಥ. ವರ್ಷ ಪೂರ್ತಿ ಯಾವ ಮಾರ್ಗವನ್ನು ನಮ್ಮ ಸಂಚಾರಕ್ಕೆ ಉಪಯೋಗಿಸ್ತೀವೋ ಅದರ ಅಭಿಮಾನಿ ದೇವತೆಗೆ ಬಲಿಪಾಡ್ಯದಂದು ಪೂಜೆಯನ್ನು ನಾವು ಆಚರಿಸಬೇಕು. ಇನ್ನು ಈ ದಿನ ಮಾರ್ಗದಲ್ಲಿ, ಈ ದಾರಿಯಲ್ಲಿ ಯಾರು ಸಂಚಾರ ಮಾಡದೆ ನಾವು ಮಾರ್ಗಪಾಲಿಗೆ ಈ ದಿನ ವಿಶ್ರಾಂತಿಯನ್ನು ನೀಡಬೇಕು. ಇನ್ನು ಮಾರ್ಗಪಾಲಿಗೆ ನಾವು ಆ ದಿನ ವೈಭವೋಪೇತವಾಗಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ಮಾರ್ಗಪಾಲಿ ಬಂಧನ ಅಂತ ಹೇಳಿ ಕರೀತಾರೆ. ಅಂದರೆ ಒಂದು ಹಗ್ಗವನ್ನು ಆ ತುದಿಯಿಂದ ಈ ತುದಿಗೆ ರಸ್ತೆಯಲ್ಲಿ ಕಟ್ತಾರೆ, ಅದಕ್ಕೆ ಬೊಂಬೆಗಳನ್ನು ನೇತಾಕ್ತಾರೆ, ಅದಕ್ಕೆ ಪೂಜೆಯನ್ನು ಮಾಡ್ತಾರೆ. ಎಷ್ಟು ಒಳ್ಳೆ ಸಂಪ್ರದಾಯ ಇದೆ ಇದು. ಈ ಬೊಂಬೆಗಳನ್ನು ದರ್ಬೆ ಅಥವಾ ಹುಲ್ಲಿನಿಂದ ಮಾಡಿ ಅದನ್ನು ಆ ಬೊಂಬೆಗಳನ್ನು ಆ ದಾರಕ್ಕೆ ನೇತಾಡೋ ಹಾಗೆ ಉದ್ದಕ್ಕೂ ಕಟ್ತಾರೆ.
ಇನ್ನು ಆ ದಿನ ಆಟ ಆಡಲಿಕ್ಕೋಸ್ಕರ ಆನೆಗಳು, ಕುದುರೆಗಳು, ಹಸುಗಳು, ಎತ್ತುಗಳು, ಎಮ್ಮೆಗಳು ಹೀಗೆಲ್ಲ ಪ್ರಾಣಿಗಳನ್ನು ಅದಕ್ಕೆ ಅಲಂಕಾರ ಮಾಡಿ ಆ ಮಾರ್ಗಪಾಲಿಯ ಕೆಳಗಡೆ ಕರ್ಕೊಂಡು ಹೋಗ್ತಾರೆ. ಎಷ್ಟು ಅರ್ಥಪೂರ್ಣವಾಗಿದೆ ಈ ಪೂಜೆಗಳೆಲ್ಲ. ಇದನ್ನೆಲ್ಲ ನಾವು ಮಾಡಿ ಸಂಭ್ರಮದಿಂದ ಮನೆ ಮನೆ ಮಂದಿಯಲ್ಲಿ ಮಕ್ಕಳು, ಅಕ್ಕಪಕ್ಕದ ಮನೆಯವರು, ನೆರೆಹೊರೆಯವರು, ಬಂಧುಗಳು ಈ ರೀತಿ ನಾವೆಲ್ಲರೂ ಸೇರಿ ಇದು ಮಾಡಿದ್ರೆ ಸಂಭ್ರಮ ಎಷ್ಟು ಅದು ಗಗನಕ್ಕೇರುತ್ತೆ ಅದರ ಸಂಭ್ರಮ. ಹೊಸ ಬಟ್ಟೆಗಳನ್ನು ಧರಿಸಿ ಪಟಾಕಿಗಳನ್ನು ಹೊಡೆದು ಸಂಭ್ರಮದಿಂದ ಎಲ್ಲರೂ ಮನೆಯಲ್ಲಿ ಬೆಳಗ್ಗೆ ಅಭ್ಯಂಜನವನ್ನು ಮಾಡಿ ಒಳ್ಳೆ ಊಟವನ್ನು ಮಾಡಿ ಹೊಟ್ಟೆಯೊಟ್ಟಿಗೆ ಎಲ್ಲರೂ ಒಬ್ಬರಿಗೊಬ್ಬರು ನಗುನಗುತ್ತಾ ಮಾತಾಡ್ತಾ ಇದ್ದರೆ ಎಷ್ಟು ಅದು ಕೇಳೋಕ್ಕೆ ಒಂಥರ ಆನಂದವಾಗತ್ತೆ. ಇನ್ನು ಆ ಕಾಲದಲ್ಲಿ ಎಷ್ಟು ಆಚರಣೆ ಮಾಡ್ತಿದ್ರು ಈ ಥರ ಎಲ್ಲ ಅಂದರೆ ತುಂಬ ನಾವು ಇದನ್ನು ಕಳ್ಕೊಳ್ತಿದ್ದೀವೇನೋ ಅಂತ ನಮಗೆ ಅನಿಸುತ್ತೆ. ಇನ್ನು ಈ ಹಬ್ಬವನ್ನು ರಾಜರು ಕೂಡ ಮಾಡ್ತಾಯಿದ್ರು. ದೇವತೆಗಳನ್ನು, ಸತ್ಪುರುಷರನ್ನು ಎಲ್ಲರನ್ನ ಕರೆಸಿ ಅವರು ಸಾಕ್ಷಾತ್ ಪೂಜೆಯನ್ನು ಮಾಡ್ತಿದ್ರು. ಪಂಡಿತರನ್ನು ಕರೆಸಿ ಒಳ್ಳೆ ಜಾಣತನದ ಮಾತಿನಿಂದ ಅವ್ರನ್ನ ಸಂತೋಷ ಪಡಿಸ್ತಿದ್ರು. ಇನ್ನು ಅಂತಃಪುರದಲ್ಲಿರ್ತಕ್ಕಂಥ ಹೆಂಗಸರಿಗೆ, ಆಳುಗಳಿಗೆ ಬಟ್ಟೆ, ತಾಂಬೂಲ, ಹೂವು, ಕುಂಕುಮ ಕೇಸರಿ ಈ ರೀತಿಯಾದಂತಹ ವಸ್ತುಗಳನ್ನು ಕಾಣಿಕೆಯಾಗಿ ಕೊಟ್ಟು ಭಕ್ಷ್ಯ ಭೋಜ್ಯಗಳಿಂದ ಊಟವನ್ನು ಹಾಕಿಸಿ ಎಲ್ಲರಿಗೂ ಸಂತೋಷವನ್ನು ಪಡಿಸ್ತಿದ್ರು. ಸಾಮಂತರಾಜರಿಗೆ ಗ್ರಾಮಗಳನ್ನು, ಹೋರಿಗಳನ್ನು ಕೊಟ್ಟು ಗೌರವಿಸ್ತಿದ್ರು. ಯುದ್ಧದ ಕಾಲಾಳುಗಳಿಗೆ ಕತ್ತಿಗೆ ಹಾಕ್ಕೊಳ್ತಕ್ಕಂಥ ಹಾರಗಳನ್ನು, ಕೈ ಬಳೆಗಳನ್ನು ಕೊಟ್ಟು ಗೌರವಿಸ್ತಿದ್ರು. ಕೋಣಗಳನ್ನು ಗುದ್ದಾಡೋಕ್ಕೆ ಬಿಡ್ತಿದ್ರು, ಹೋರಿಗಳನ್ನು ಗುದ್ದಾಡಲಿಕ್ಕೆ ಬಿಡ್ತಿದ್ರು. ಇನ್ನು ದ್ಯೂತವನ್ನು ಆಡ್ತಾಯಿದ್ರು, ನರ್ತನವನ್ನು ಮಾಡ್ತಾಯಿದ್ರು. ಇದನ್ನೆಲ್ಲ ರಾಜ ಒಂದು ಕಡೆ ಸಿಂಹಾಸನದಲ್ಲಿ ಕೂತು ನೋಡ್ತಿರ್ತಿದ್ದ. ಇನ್ನು ಅವರವರ ಕೆಲಸದಲ್ಲಿ ಅವರನ್ನು ನಿಯಮಿಸಿ ಅವರಿಗೆಲ್ಲ ಅದಕ್ಕೆ ತಕ್ಕಂಥ ಗೌರವಗಳನ್ನು ಕೊಡ್ತಾಯಿದ್ರು. ಈ ರೀತಿಯಾಗಿ ಈ ಹಬ್ಬಗಳನ್ನು ಅವರವರ ಯೋಗ್ಯತೆಗೆ ತಕ್ಕಂತೆ ಸಂಭ್ರಮವನ್ನು ಆಚರಿಸ್ತಾಯಿದ್ರು. ಹಬ್ಬಗಳನ್ನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮನರಂಜನೆಯಿಂದ, ಅಂದರೆ ಅರ್ಥಪೂರ್ಣವಾಗಿ ಕಾಣಿಕೆಗಳನ್ನು ಕೊಡೋದ್ರ ಮೂಲಕ, ಒಬ್ಬರಿಗೊಬ್ಬರು ಕೊಟ್ಟು ತಗೊಳ್ಳೋದ್ರ ಮೂಲಕ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಿದ್ರು. ಇನ್ನು ಅವರವರ ಭಾವಕ್ಕೆ ಬಿಟ್ಟದ್ದು ಅಂತ ಹೇಳ್ತಾರಲ್ಲ, ಹಾಗೆ ಈ ಕೌಮುದಿ ಉತ್ಸವ ಇದನ್ನು ಆಚರಣೆ ಮಾಡೋದ್ರಿಂದ ಲೋಕದಲ್ಲಿ ಒಳ್ಳೆಯದು ಆಗತ್ತೆ, ಕೆಟ್ಟದ್ದು ಆಗತ್ತೆ. ಯಾಕೆ ಅಂದರೆ ಅವರವರ ಭಾವಕ್ಕೆ ತಕ್ಕಂತೆ. ಈಗ ನನಗೆ ಸಂತೋಷ ಆಗ್ತಿದೆ ಅಂದರೆ ನಾನು ಸಂತೋಷವಾಗಿರ್ತೀನಿ, ನಂಗೆ ದುಃಖ ಆಗ್ತಿದೆ ಅಂದರೆ ನನ್ನ ಸ್ವರೂಪ ದುಃಖ ಪಡೋದೇ ಆಗುತ್ತೆ. ಅದನ್ನೇ ವರ್ಷವೆಲ್ಲ ಅನುಭವಿಸ್ಬೇಕು ಅನ್ನೋದು ಈ ಹಬ್ಬದ ನಿಯಮನ. ಹಾಗಾಗಿ ಈ ದಿನ ನಮ್ಮ ಸ್ವರೂಪವೇ ನಗ್ನಾಗ್ತಾ ಇದ್ದರೆ ನಾವು ಎಲ್ಲರೊಂದಿಗೂ ಕೂಡ ನಗ್ನಾಗ್ತಾ ಇರ್ತೀವಿ ಅಂತ ಒಂದು ಸಂದೇಶವನ್ನು ಕೊಡುವುದರ ಮೂಲಕ ಈ ಹಬ್ಬದ ಆಚರಣೆಗಳನ್ನು ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ ಜನರಿಗೂ ಸಂತೋಷವನ್ನುಂಟು ಮಾಡ್ತಕ್ಕಂಥ ಈ ದೀಪೋತ್ಸವವನ್ನು, ಬಲಿಚಕ್ರವರ್ತಿಯ ಪೂಜೆಯನ್ನು ಯಾರು ಮಾಡ್ತಾರೋ ಅವರು ವರ್ಷವೆಲ್ಲ ದಾನ ಮಾಡ್ತಾ ಸುಖಗಳನ್ನು ಅನುಭವಿಸ್ತಾ ಬುದ್ಧಿವಂತರಾಗಿ ತಮ್ಮ ಕುಲವನ್ನೇ ಹರ್ಷಗೊಳಿಸ್ತಾರೆ. ಇನ್ನು ಬಲಿಚಕ್ರವರ್ತಿಗೆ ದಾನ ಅಂದರೆ ತುಂಬ ಇಷ್ಟ. ಆದ್ದರಿಂದ ಇವತ್ತು ಯಾರು ಯಥೇಚ್ಛವಾಗಿ ದಾನವನ್ನು ಮಾಡ್ತಾರೋ ಅವರಿಗೆ ಬಲೀಂದ್ರನ ತದಂತರ್ಯಾಮಿಯಾದಂತಹ ವಾಮನರೂಪಿಯಾದ ಪರಮಾತ್ಮ ಅನುಗ್ರಹವನ್ನು ಮಾಡಿ ಭೂಪ್ರಾಪ್ತಿಯನ್ನು ಕೊಡ್ತಾನೆ. ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅದು ನಾವು ನಿರ್ವಂಚನೆಯಿಂದ ಈ ದಿನ ದಾನ ಮಾಡಿದ್ರೆ ಭೂಮಿ ಇಲ್ಲದೆ ಇರ್ತಕ್ಕಂಥವ್ರಿಗೆ ಭೂಮಿ ಈ ವರ್ಷದಲ್ಲಿ ಪ್ರಾಪ್ತಿಯಾಗತ್ತೆ. ಇನ್ನು ಇದು ಪರ್ವಕಾಲ ಆಗಿರೋದ್ರಿಂದ ಮನೆಯಲ್ಲಿ ಪಂಚಾಮೃತ ಅಭಿಷೇಕಗಳನ್ನು ಮಾಡಬೇಕು. ಭಗವಂತನಿಗೆ ಶುದ್ಧವಾದ ಕ್ರಮದಲ್ಲಿ ಯಾರು ಪಂಚಾಮೃತ ಅಭಿಷೇಕವನ್ನು ಮಾಡ್ತಾರೋ ಅವ್ರಿಗೆ ಮಹಾಪುಣ್ಯ ಪ್ರಾಪ್ತಿಯಾಗತ್ತೆ. ಇನ್ನೊಂದು ವಿಶೇಷ, ಈ ದಿನ ಯಾರು ಮಧ್ಯಾಹ್ನ ಕಾಲದಲ್ಲಿ ಮಲಗಲೇಬಾರ್ದು. ಈ ದಿನ ಯಾರು ಮಲಗ್ತಾರೋ ಅವರ ಮಾಡಿದ ಅರ್ಧ ಭಾಗದ ಪುಣ್ಯ ವಾಮನ ರೂಪಿಯಾದ ಭಗವಂತ ಬಲಿಚಕ್ರವರ್ತಿಗೆ ಕೊಡ್ತಾನೆ ಅಂತ ಹೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾನೆ. ಈ ದಿನ ಪೂರ್ತಿ ಸತ್ಕಾರ್ಯಗಳನ್ನೇ ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಈ ಸತ್ಕಾರ್ಯಗಳನ್ನು ನಾವು ಈ ದಿನ ಪೂರ್ಣ ಮಾಡಿದ್ರೆ ವರ್ಷ ಪೂರ್ತಿ ನಮಗೆ ಅದೇ ಸತ್ಕಾರ್ಯವನ್ನು ಮಾಡ್ತಕ್ಕಂಥ ಬುದ್ಧಿ ಬರುತ್ತೆ ಮತ್ತು ಅದರ ಫಲ ಕೂಡ ನಮಗೆ ತಿಳಿಸುತ್ತೆ ಅಂತ ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ಇದರ ವಿಷಯವಾಗಿ ಹೇಳ್ತಾ ಹೋದರೆ ಯಥೇಚ್ಛವಾಗಿದೆ, ಮುಗಿಯೋದೇ ಇಲ್ಲ, ಅಷ್ಟು ವಿಷಯಗಳಿದೆ. ಸಂಕ್ಷಿಪ್ತವಾಗಿ ಸ್ವಲ್ಪವನ್ನು ಇಲ್ಲಿ ನನ್ನಲ್ಲಿ ಸ್ವಾಮಿ ಹೇಳ್ತಿದ್ದಾನೆ. ಇನ್ನು ಬಲಿಪಾಡ್ಯದಿಂದ ಪ್ರಾರಂಭ ಮಾಡಿ ಪ್ರತಿನಿತ್ಯವೂ 13 ದಿನ ತುಳಸಿ ಸಂಕೀರ್ತನೆಯನ್ನು ಮಾಡಬೇಕು. ಅಂದರೆ ತುಳಸಿ ಸಂಕೀರ್ತನೆ ಅಂದರೆ ಕೃಷ್ಣನ ಹಾಡುಗಳನ್ನು ಹೇಳಬೇಕು. ನರ್ತನ ಪೂರ್ವಕವಾಗಿ ತಾಳಬದ್ಧವಾಗಿ ತಾಳವನ್ನು ಹಾಕ್ತಾ ಹಾಡುಗಳನ್ನು ಅಂದರೆ ಸಂಕೀರ್ತನೆಯನ್ನು ಮಾಡಬೇಕು. ಹೀಗೆ ಅನೇಕ ಧರ್ಮಾಚರಣೆಗಳನ್ನು ಹೊತ್ತ ಈ ಕಾರ್ತಿಕ ಮಾಸ ಎಲ್ಲರಿಗೂ ಶುಭವನ್ನು ನೀಡಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹರೇ ಶ್ರೀನಿವಾಸ. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು.